ನರ ರಾಕ್ಷಸ, ನೆಲೆ ಇಲ್ಲದ ನಿನ್ನ ನಾಲಿಗೆಗೆ ಸ್ವಲ್ಪ ಕಡಿವಾಣವಾಕು. ಅದರಂತೆ ಈ ನಿನ್ನ ಬಿಂಕದ ಮಾತಿಗೆ ಅಂಕಿತಳಾಗುವ ಹೆಣ್ಣು ನಾನಲ್ಲ. ಅದು ಗೆಳತಿಯ ಮಡದಿಯನ್ನ ಬಯಸಲು ಬಂದಿರುವೆಯಲ್ಲ, ಈ ನಿನ್ನ ಸಂತೋಷದ ಮಾರ್ಗವು ಕಳಚಿ ಬೀಳುವುದು ಕಂದಕದಲ್ಲಿ.
ಅರೆಯದ ಮಬ್ಬಿನಲ್ಲಿ ಹೊಬ್ಬಿ ಹೊಬ್ಬರದೆ ಮಾತನಾಡದೆ ಕಾಮನಬ್ಬದೂಟವ ಮಾಡಲು ಬಾಯನ್ನ ಬದುಕಿ, ಇಲ್ಲದಿದ್ದರೆ ಸಿದ್ಧವಾಗುವುದು ಈಗಲೇ ನಿನ್ನ ಸಿದಿಗೆ.
ಥು, ಶ್ವಾನ, ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿಯರೆಂದು ಭಾವಿಸದೆ ಆ ಹೆಣ್ಣುಗಳನ್ನ ಕಂಡ ತಕ್ಷಣ ನನ್ನ ಕಾಮ ಕಾವೇರುವುದು ಎಂದು ಬೊಗಳ್ತಾ ಇದೆಯಲ್ಲ, ಈ ನಿನ್ನ ಹೃದಯ ಒಂದು ವಿಷದ ಹೊಂಡ.
ವಿಳಂಬವಾದಲ್ಲಿ ನೀ ಸೇರುವೆ ಮೃತ್ಯುವಿನ ಕುಂಡ.
ಏ ಪಾಪಾತ್ಮ, ಕಂಡ ಕಂಡ ಹೆಣ್ಮಕ್ಕಳನ್ನ ಪರಶ್ರೀರನ್ನ ಬಲಾತ್ಕಾರ ಮಾಡೋದಕ್ಕೆ ಒಂದಲ್ಲ ಒಂದು ದಿನ ಬೆಂಕಿ ಉರಿದು ಬಿದ್ದು ಸಾಯುವೆ. ಅದರಂತೆ ನವಗ್ರಹ ನಡುವೆಯಲ್ಲಿರುವ ಆ ದಶಕಂಠನ ದಕ್ಷಿಣ ದಂಟ ಈ ಗರತಿಯ ನರಕ ಕುಂಡದಲ್ಲಿ ಬಿದ್ದು ಸುಟ್ಟು ಹೋಗುವುದು.
ದಶಕಂಠನ ನಿದರ್ಶನ ಕೊಡುವ ಬಾಲೆ ಶಿವನ ಶಿರವೇರದ ಶಶಾಂಕನು ಗುರುಪತ್ನಿಯನ್ನೇ ಆಶಿಸಿದ. ಮತ್ತೇಕೆ ಬಯಸಿದನು ಆ ಮಹಿಕರ್ತ ಹರಿಹರನ ಮಡದಿಯನ್ನು? ಪ್ರತ್ಯಕ್ಷ ದೇವತೆಗಳೇ ಪರಮಾನರಿಯ ಮೋಹದಲ್ಲಿ ಮುಳುಗಿರುವಾಗ
ಮಾದರಿಯನ್ನ ಹೇಳುವನ ಬಾಳು ಪರಿಣಾಮ ಏನಾಯಿತು ಎಂದು ನಿನಗೆ ಚೆನ್ನಾಗಿ ಗೊತ್ತಿರಬೇಕಲ್ಲ. ಗುರುವಿನ ಮಡದಿಯನ್ನು ಬಯಸಿದ ಆ ಚಂದ್ರಮನ ಸ್ಥಿತಿ ಏನಾಯಿತು? ಇಂದು ಕ್ಷಯ ರೋಗದಲ್ಲಿ ಆ ಚಂದ್ರಮನು ನರಳಿ ಸಾಯುತ್ತಿರುವನು. ಇನ್ನು ಆ ಮಹಿಷನ ಮಡದಿಯನ್ನು ಬಯಸಿದ ಆ ಮಹಿಕರ್ತನು ಕೂಡ ತನ್ನ ಶಿರವನ್ನೇ ತೆತ್ತನು.
ಮಾತಿಗೆ ಮಾತೆತ್ತಿ ಕುದಿಸದಿರುವ ನನ್ನ ಕಾಮದ ಪಿತ್ತ. ಕಮಲದ ಬಳಿಯದ್ದು ಪರಿಮಳದ ಸೊಬಗಿನ ಸೌರಭವನ್ನು ಪಡೆಯದೆ ಸುಮ್ಮನೆ ಕೂಡುವನು ನಾನಲ್ಲ. ಹೋಟಿಯಲ್ಲಿ ನಿನ್ನ ಹೃದಯ ಕಾರಂಜಿಯಿಂದ ಪ್ರೇಮರಸ.
ಪ್ರೇಮರಸ, ನನ್ನ ಪ್ರೇಮರಸ ನಿನಗೆ ಯಾವತ್ತು ಸರಿ ಹೊಂದುವುದಿಲ್ಲ ನನ್ನ ತವರೆನ್ನುವ ಪ್ರೇಮದ ರಸ.
ಅರ್ಥವಿಲ್ಲದ ವ್ಯರ್ಥ ಮಾತುಗಳನ್ನು ಆಡದೆ ಅರ್ಪಿಸರಿಗೆ ಪ್ರೇಮ ಪುಷ್ಪಾಂಜಲಿ. ಎಲ್ಲದೆಡೆ ನಿನ್ನ ಪತಿ ನಿನಗಾಗಿ ಅರ್ಪಿಸಬೇಕಾದೀತು ಬಾಷ್ಪಾಂಜಲಿ.
ನೀವು ಎಷ್ಟೇ ಅರಚಿ ಕಿರುಚಾಡಿದರೂ ಕೂಡ ಕೊನೆಗೂ ಮುಟ್ಟಲಾರದೋ ಈ ನಿನ್ನ ಮನದ ಹಂಬಲ.
ಬಿಟ್ಟು ಬಿಡು ನಿನ್ನ ಛಲ. ಒಳ್ಳೆಯ ಮಾತಿನಿಂದ ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರವಾಗಿ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವೆ. ಏನಂದ್ರೆ?
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾಡಲಿ ಹೇಳಿ ಹೋಗಲೇ? ಯಾರ ನೀನು ರೋಜ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳಿ ಹೋ ಚೆಲುವೆ, ಚೆಲುವೆ ನಾ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ ನಿನ್ನಲ್ಲಿ ಸೇರಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಕೂಡಿಕೊಂಡಿದ್ದಂತೆ. ಯಾರ ನೀನು ರೋಜ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳು ಹೋ ಚೆಲುವೆ, ಚೆಲುವೆ ನಾ ಹೂವೆ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಎಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿಯನ್ನು ನೋಡು, ಎಣ್ಣೆ ಸಂಗೀತವೆಂದು ಹಾಡು. ಬಾಬರಿ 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 ಕೇಳಿ ನನ್ನ ಪ್ರೇಮಿಗಳೇ, ಸೌಗಂಧ ಸಂಗೀತ ಸಂಗೀತ ನಿನ್ನದು. ಯಾರೆ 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 ನೀನು ರೋಜ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳಿ ಹೋ ಚೆಲುವೆ, ಚೆಲುವೆ ನಾ ಹೂವೆ.
ಹುಡುಗರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಕಬ್ಬಿನ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ, ನೀಲಿ ಹಾಡೋ ಪ್ರೇಮಿ ನಾನು. ಶಬಬಾಬರೆ ಬಾಬರೆ ಶಬಬಾಬರೆ ಬಾಬರೆ ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಅಭಿಮಾನ ಎಂದೆಂದೂ ನಿಮ್ಮದು ನಿಮ್ಮದು ನಿಮ್ಮದು. ಯಾರೇ ನೀನು ರೋಜ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಹೋಚರುವೆ ಚೆಲುವಿನ ಹೂವೆ.
ಅನಯ ಯಾರನ್ನ ತಿಳ್ಕೊಳ್ಳಿ ನಮ್ಮ ಮನೆಗೆ ಅಮ್ಮವ್ರ, ಇವ್ನ ಏನ್ ಮಾಡಿದ್ರೆ ನಾನು ಮಾಡ್ಬಿಡ್ತೀನಿ. ಹೇಳ್ರಿ ಅಮ್ಮವ್ರೆ.
ನಾಯತ್ತ ಮಂಕೆ ಎಂದು ಬಿದ್ದಿತ್ತು ನನ್ನ ಬಲೆಯಲ್ಲಿ ಜಿಂಕೆ. ಸಮಯ ಸಿಕ್ಕಾಗ ಮುಗಿಸುವೆ ನಿನ್ನ ಆಯುಷ್ಯದ ಅಂಕೆ.
ಸುಮ್ಮನೆ ಹೋಗು, ಒಳ್ಳೆ ನೋಡದೆ ತಾನು ಬರ್ತಾನಂತ ಮೂಗಿನ ಒಳ್ಳೆ ಚುಚ್ಚ ನಾಯಿಗೆ ಹಾಕ್ಬಿಡ್ತೀನಿ.
ಗೌರೀಶ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡನ್ನು ಕಾಪಾಡಿದ ನೀನು ನನ್ನ ಪಾಲಿನ ದೇವರಪ್ಪ, ನೀನು ನನ್ನ ಪಾಲಿನ ದೇವರು.
ಅವ್ವ, ಸಾಹುಕಾರ ಎಂತ ವಿಶ್ವಾಸ ಮಾಡಿದನಲ್ರಿ. ಇವನು ಜೀವಂತ ಸುಟ್ರು ನಾನು ಸಿಟ್ಟು ಅಂದ್ರೆ ಏನು ಹೋಗೋದಿಲ್ಲ ನೋಡ್ರಿ.
ಇಲ್ಲ ಗೌರೀಶ, ಈ ನೀಚನ ಮೇಲೆ ನನಗೆ ಮೊದಲಿಂದಲೂ ಕೂಡ ಸಂದೇಹ ಸಂಶಯ ಎರಡೂ ಇತ್ತು.
ನೀವೇನನ್ರಿ ಅವ್ವ, ನಾ ಇಲ್ಲದ ಡಾಕ್ಟರ್ನ ವಿಶ್ವಾಸ ಮಾಡಬಾರ್ದ್ರಿ ಅವ್ವ.
ಇರ್ಬೋದು ಗೌರೀಶ, ಆದ್ರೆ ನನಗೀಗ ಏನು ಮಾಡಬೇಕು ಅನ್ನೋದು ಒಂದು ತಿಳಿದಾಗಿದೆ. ನನ್ನ ಗಂಡ ಅರ್ಜೆಂಟಲ್ಲಿ ಹೋಗ್ಬೇಕಾದ್ರೆ ತನ್ನ ವಿಳಾಸವನ್ನ ನನಗೆ ಕೊಟ್ಟು ಹೋಗಿಲ್ಲ. ಅವರಿಗೆ ಕಾಗದವನ್ನ ನಾನು ಹೀಗೆ ಬರೆದು ಕಳಿಸ್ಲಿ. ಯಾಕೋ ಏನೋ ಈ ಮನೇಲಿ ಇರೋದಕ್ಕೆ ನನಗೆ ತುಂಬಾ ತುಂಬಾನೇ ಭಯವಾಗ್ತಾ ಇದೆ ಗೌರೀಶ.
ಮಾಡೋದೇನ್ರಿ ಅವ್ವ, ಅಪ್ಪವರು ಬರೋ ತಕನ ಶರತ್ ಅಶೋಕ್ ಅಪ್ಪರಿಗೆ ಕಾಗದ ಬರ್ಕೊಡ್ರಿ, ಹೋಗಿ ಆ ಕಾಗದ ಹಾಕಿ ಬರ್ತೀನಿ.
ಆಗಲಿ ಗೌರೀಶ್, ಆದ್ರೆ ನೀನ್ ಮಾತ್ರ ಈ ಮನೆಯನ್ನ ಬಿಟ್ಟು ಎಲ್ಲಿ ಹೋಗ್ಬೇಡ. ಏಕೆಂದ್ರೆ ಈ ಮನೆಯಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋದಕ್ಕೂ ಕೂಡ ನನಗೆ ಧೈರ್ಯವಾಗ್ತಿಲ್ಲ.
ನಾನು ಎಲ್ಲಿಗೆ ಹೋಗಲ್ರಿ ಅವರ, ನಾನು ಎಲ್ಲಿಗೆ ಹೋಗಲ್ಲ. ಲಗ್ನ ಲೆಟ್ರ್ ಬರ್ಕೊಡ್ರಿ, ನಾನು ಹಾಕಿ ಬರ್ತೀನಿ, ಹೋಗಿ ಬೇಗ.
ಸರಿ ಆಯ್ತು, ಒಳಗಡೆ ಬಾರಪ್ಪ.
ರವಿಗೆ ಕೋನರಟ್ಟಿ ಸರೋಜಮ್ಮ 500 ರೂಪಾಯಿ ಕೊಟ್ಟಿರ್ತಾರೆ, ಬಂದು ಸ್ವೀಕರಿಸಬೇಕು.
ಅವರಿಗೆ ಧನ್ಯವಾದಗಳು.